ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಒಂದು ಸ್ಪೆಷಲ್ದೊಳಗೆ ಸ್ಪೆಷಲ್ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಈ ರೆಸಿಪಿ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಇದಿಲ್ದ ಅಡುಗೆನ ಆಗಂಗಿಲ್ಲ. ಅಂಥ ಒಂದು ಪದಾರ್ಥ ತೊಗೊಂಡ ಇವತ್ತಿನ ರೆಸಿಪಿ ನಾವು ಮಾಡಾಕತ್ತಿದ್ದೀವಿ. ನೋಡಿದ ಕೂಡಲೇ ನಿಮಗೆ ಅರ್ಥ ಆಗಿರ್ಬೋದು, ಗೊತ್ತಾಗಿರ್ಬೋದು. ಈ ರೆಸಿಪಿ ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ, ಭಾಳ ರುಚಿಕಟ್ಟಾಗಿರ್ತೈತಿ, ಆರೋಗ್ಯಕ್ಕೂ ಭಾಳ ಮಸ್ತ್ ಇರ್ತೈತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಪ್ಲೇಟ್ ಆಗುವಷ್ಟು ಕರಿಬೇವು ತೊಗೊಂಡೀವಿ ರೀ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ ನೋಟ್ ಮಾಡ್ಕೊಂಬಿಡ್ರಿ. ಇದಕ್ಕೆ ಕಡ್ಲಿಬೇಳೆ ತೊಗೊಂಡೇವ್ರಿ, ಒಂದು ಅರ್ಧ ಕಪ್ ಕಡ್ಲಿಬೇಳೆ, ಅರ್ಧ ಕಪ್ಪ ಉದ್ದಿನ ಬೇಳೆ, ಆಮೇಲೆ ಒಂದು ಸಣ್ಣ ಕಪ್ಪ ಹವೀಸ್ ಕಾಳು ಅಂದರೆ ಕೊತ್ತಂಬರಿ ಕಾಳು, ಆಮೇಲೆ ಕಾಳು ಮೆಣಸು ತೊಗೊಂಡೀವಿ, ಹುಣಸೆ ಹಣ್ಣು ತೊಗೊಂಡೀವಿ, ಆಮೇಲೆ ಬಿಳಿ ಎಳ್ಳು ತೊಗೊಂಡೀವಿ ರೀ. ಬಿಳಿ ಎಳ್ಳು ಇತ್ತಂದ್ರೆ ಇದು ಸ್ವಾದ ಭಾಳ ಆಕೈತಿ. ಆಮೇಲೆ ಜೀರಿಗೆ ತೊಗೊಂಡೀವಿ, ಒಂದು ದೊಡ್ಡ ಕಪ್ಪ ಶೇಂಗಾ ಕಾಳು ತೊಗೊಂಡೀವಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ ತೊಗೊಂಡು ನಾವೀಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋದೈತ್ರಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ದೊಳಗೆ ಒಂದು ಅರ್ಧ ಚಮಚೆ ಎಣ್ಣೆ ಹಾಕಿಬಿಡೋದ್ರಿ. ಎಣ್ಣೆ ಹಾಕ್ಬೋದು, ಬೇಡ ನೀವು ಹಂಗೆ ಡ್ರೈ ರೋಸ್ಟನ್ನು ಮಾಡ್ಕೋಬೋದು. ಎಣ್ಣೆ ಹಾಕಿತಂದ್ರೆ ಸ್ವಲ್ಪ ಇವ ಭಾಳ ಕ್ರಿಸ್ಪಿ ಕ್ರಿಸ್ಪಿ ಆಗ್ತವೆ. ಅದ್ರ ಸಲುವಾಗಿ ನಾವು ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೀವ್ರಿ. ನೀವು ಬೇಕಂದ್ರೆ ಹಂಗೆ ಒಣದನ್ನು ಮಾಡ್ಕೋಬೋದು. ಈ ಕರಿಬೇವು ಸೊಪ್ಪು ಐತಲ್ಲ, ಕರಿಬೇವು ಸೊಪ್ಪು ನಮ್ಮ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದೈತ್ರಿ. ಕೂದಲಿಗಂತೂ ರಾಮಬಾಣ. ಕೂದಲು ಯಾರು ಉದುರ್ತಿರ್ತಾವಲ್ಲ, ಆ ಕೂದಲು ಉದುರವ್ರ, ಆಮೇಲೆ ಬಿಳಿ ಕೂದಲಾಗವ್ರ ಈ ಕರಿಬೇವಿನ ಸೊಪ್ಪು ಜಾಸ್ತಿ ಉಪಯೋಗಿಸ್ಬೇಕ್ರಿ. ಅಂದ್ರೆ ಊಟದೊಳಗೆ ಉಪಯೋಗಿಸ್ತಂದ್ರೆ ಕೂದಲು ಬೆಳಗಾಗಂಗಿಲ್ಲ, ಆಮೇಲೆ ಕೂದಲು ಉದುರಂಗಿಲ್ಲ, ಡ್ಯಾಂಡ್ರಪ್ ಆಗಂಗಿಲ್ಲ. ಅದರ ಸಲುವಾಗಿ ಕರಿಬೇವಿನ ಸೊಪ್ಪು ಬಳಸ್ತಾರೆ. ಈ ಕರಿಬೇವಿನ ಸೊಪ್ಪದ ಬಳಕೆ ಭಾಳ ಐತಿ. ಈ ಕರಿಬೇವಿನ ಸೊಪ್ಪು ಇಲ್ದಿದ್ರೆ ನಮ್ಮ ಅಡುಗೆಗಳೇನದಾವಲ್ಲ ಅಪೂರ್ಣ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಅಡುಗೆ ಒಳಗೆ ಕರಿಬೇವಿನ ಸೊಪ್ಪನ್ನು ಬಳಸ್ತೀವಿ. ಈಗ ನೋಡ್ತಿರ್ಬೋದು ನೀವು, ಅದು ಎಲೆ ಎಲ್ಲ ಬಾಡಕತ್ತೈತ್ರಿ. ಅದು ಹಿಂಗೆ ಬಾಡಿತಂದ್ರೆ ಪರ್ಫೆಕ್ಟಾಗಿ ಬಂದೈತೆ ಅನ್ನೋದು ತೆಗೆದು ಬಿಡೋದು. ಈಗ ಈ ಕಡೆ ಒಂದು ಚಮಚೆ ಎಣ್ಣೆ ಹಾಕಿ ನಾವು ಕಡಲೆಬೇಳೆ ಹಾಕಕತ್ತಿದ್ದೀವಿ ರೀ. ಆ ಸಣ್ಣ ಕಪ್ ತುಂಬ ಕಡಲೆಬೇಳೆ ಇತ್ತಲ್ಲ, ಕಡಲೆಬೇಳೆ ಹಾಕಕತ್ತಿದ್ದೀವಿ. ಈಗ ಉದ್ದಿನಬೇಳೆ, ಉದ್ದಿನಬೇಳೆ ಆದ ಕೂಡಲೇ ಒಂದು ಎರಡು ಸ್ಪೂನ್ ಆಗುವಷ್ಟು ಹವೀಸ್ ಕಾಳು ಅಂದ್ರೆ ಕೊತ್ತಂಬರಿ ಕಾಳು, ಆಮೇಲೆ ಒಂದು ಚಮಚೆ ಎಳ್ಳು, ಒಂದು ಚಮಚೆ ಜೀರಿಗೆ, ಇಷ್ಟೆಲ್ಲ ಹಾಕಿ ಇದನ್ನು ನಾವು ಚಂದಂಗೆ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಬಿಡೋದ್ರಿ. ಕಲರ್ ಚೇಂಜ್ ಆಗ್ಬೇಕಾದ್ರೆ ಈ ಥರದೊಂದು ಘಮ ಬರ್ತೈತೆ ರೀ. ಆ ಘಮ ಬಂತಂದ್ರೆ ಇದು ಪರ್ಫೆಕ್ಟಾಗಿ ಬಂದೈತಿ ಅಂತ ತಿಳ್ಕೊಳ್ಳೋದು. ಸುಮ್ಮ ಒಂದು ಸ್ವಲ್ಪ ಕೈ ಆಡಿಸ್ಬಿಡೋದ್ರಿ. ನೀವು ಇದನ್ನು ಎಣ್ಣೆ ಹಾಕಿ ಹುರ್ಕೋಬೋದು, ಇಲ್ಲ ಹಂಗನೂ ಹುರ್ಕೋಬೋದು. ಎಣ್ಣೆ ಹಾಕಿತಂದ್ರೆ ಸ್ವಲ್ಪ ಚಲೋದಂಗೆ ರೋಸ್ಟ್ ಆಗ್ತವೆ, ಪೌಡರ ಭಾಳ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ಸ್ವಲ್ಪ ಎಣ್ಣೆ ಹಾಕ್ರಿ ಅಂತೇಳಿ ನನ್ನ ಅಭಿಪ್ರಾಯ. ಇದಕ್ಕೆ ಕಾಳು ಮೆಣಸ ಬೇಕೇ ಬೇಕು. ಕಾಳು ಮೆಣಸು ಇತ್ತಂದ್ರೆ ರುಚಿ ಭಾಳ ಚಲೋ ಕೊಡ್ತೈತಿ. ಒಂದು ದೊಡ್ಡ ಕಪ್ ತುಂಬ ಶೇಂಗಾ ಕಾಳು ಹಾಕಿವಿ ನೋಡ್ರಿ. ಶೇಂಗಾ ಕಾಳು ಹಾಕಿತಂದ್ರೆ ರುಚಿ ಡಬಲ್ ಆಕೈತಿ. ನೀವು ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಮನ್ಯಾಗ ಹೆಚ್ಚು ಮಂದಿ ತಿನ್ನಾರಿದ್ರಂದ್ರೆ ಪ್ರಮಾಣ ಡಬಲ್ ಮಾಡಿರಿ. ಶೇಂಗಾ ಕಾಳು ಚಟಪಟ ಅನ್ಬೇಕ್ರಿ, ಅಲ್ಲಿ ತನಕ ಶೇಂಗಾ ಕಾಳು ಹುರಿಬೇಕು. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿವಿ ನೋಡ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಇದನ್ನು ಅದ್ರ ಜೊತೆ ಎಲ್ಲ ಹುರಿಯಾಕತ್ತೇವ್ರಿ. ಹಿಂಗೆ ಹುರಿದ್ರೆ ಇದು ಕ್ರಿಸ್ಪಿ ಆಗ್ತದೆ ರೀ. ಕ್ರಿಸ್ಪಿ ಆತಂದ್ರೆ ಪೌಡರ ಭಾಳ ಮಸ್ತ್ ಆಕತಿ. ಈಗ ನಾವು ಏನು ಮಾಡಾಕತ್ತಿದ್ದವಪ್ಪ ಅಂತೇಳಿ ನಿಮಗೆ ಗೊತ್ತಾಗಿರ್ಬೋದು. ಕರಿಬೇವಿನ ಚಟ್ನಿ ಮಾಡಾಕತ್ತೀವ್ರಿ ನಾವು. ಕರಿಬೇವಿನ ಚಟ್ನಿ ಊಟದ ಜೊತೆಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈಗ ಹುಣಸೆ ಹಣ್ಣು ಒಂದು ಎರಡು ಇಂಚ್ ಅಂದ್ರೆ ಎರಡು ತೊಟ್ಟ ನಾವು ಹುಣಸೆ ಹಣ್ಣು ಹಾಕಕತ್ತೀವಿ. ಹುಣಸೆ ಹಣ್ಣು ಹಾಕಿತಂದ್ರೆ ರುಚಿ ಭಾಳ ಮಸ್ತ್ ಬರ್ತೈತಿ. ಹುಣಸೆ ಹಣ್ಣು ಹಾಕಿ ಅದನ್ನು ಬಿಸಿ ಮಾಡ್ಕೊಂಬಿಡೋದ್ರಿ. ಈಗ ನೀವು ನೋಡ್ತಿರ್ಬೋದು ಒಂದು ಹಂತಕ್ಕೆ ಬಂದೈತಿ. ಈಗ ನಾವು ಅದಕ್ಕೆ ಹಿಂಗೆ ಪೌಡ್ರ್ ಹಾಕಕತ್ತೀವಿ ನೋಡ್ರಿ. ಹಿಂಗೆ ಪೌಡ್ರ ಒಂದು ಎರಡು ಚಿಟಿಕೆ ಹಾಕಿ ಅದನ್ನು ಆರಕ್ಕೆ ಬಿಡೋದ್ರಿ. ಆರಕ್ಕೆ ಬಿಟ್ಟ ನಂತರ ತಣ್ಣ ಆಗ್ಬೇಕದ. ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರ್ದಾಗ ಹಾಕಿ ನೈಸಂಗೆ ಸಣ್ಣ ಮಾಡಿಬಿಡೋದ್ರಿ. ಈಗ ಕರಿಬೇವಿನ ಎಲೆ ನೋಡ್ತಿರ್ಬೋದು ನೀವು, ಮಸ್ತ್ ಅಂದ್ರೆ ಮಸ್ತ್ ಕ್ರಿಸ್ಪಿ ಆಗ್ಯಾವ. ಫುಲ್ ಪೌಡ್ರ ಆಗ್ತೈತದ. ಮಿಕ್ಸಿ ಜಾರ್ದಾಗ ಹಾಕೀವಿ. ಈಗ ಅದಕ್ಕೆ ಇನ್ನೂ ಒಂದೆರಡು ಸಾಮಗ್ರಿ ಸೇರ್ಸೋದೈತ್ರಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದೀವಿ. ಇಲ್ಲಿ ಮಿಕ್ಸಿ ತಿರುಗಿಸಿಬಿಟ್ಟು ನೋಡ್ರಿ. ಮಿಕ್ಸಿ ತಿರುಗಿಸಿ ಈ ಟೈಪ ನಮ್ದು ಕರಿಬೇವಿನ ಚಟ್ನಿ ರೆಡಿ ಆಗೈತ್ರಿ. ನಾವೀಗ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಈ ಕಡೆ ಪ್ಲೇಟ್ ಒಳಗೆ ಕರಿಬೇವಿನ ಚಟ್ನಿ ಐತಿ, ಈ ಕಡೆ ಬಟ್ಟಲದೊಳಗೆ ಕರಿಬೇವಿನ ಚಟ್ನಿ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಈ ಕರಿಬೇವಿನ ಚಟ್ನಿ ನೀವು ಊಟದ ಜೊತೆನೂ ಸವಿಬೋದು, ಇದರಿಂದ ಚಿತ್ರಾನ್ನ ಮಾಡಬಹುದು. ಕೆಲವೊಂದು ಸಾಮಗ್ರಿಗಳು ತಯಾರಾಗ್ತಾವೆ ಈ ಚಟ್ನಿಯಿಂದ. ಈ ಥರ ನೀವು ಮಾಡ್ಕೊಂಡ್ರಂದ್ರೆ ಇದನ್ನು ಮೊಸರು ಜೊತೆ ಚಪಾತಿ, ದೋಸೆ, ಪೂರಿ, ರೊಟ್ಟಿ ಎಲ್ಲದ್ರ ಜೊತೆನೂ ಸವಿಬೋದು ರೀ. ಈ ರೆಸಿಪಿ ನೋಡಿದ ಕೂಡಲೇ ಈ ಕರಿಬೇವಿನ ಚಟ್ನಿ ಮಾಡೋದು ಮರಿಬೇಡ್ರಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಚಟ್ನಿ ಐತಿ. ನೀವು ಶೇಂಗಾ ಚಟ್ನಿ ತಿಂದಿರ್ತೀರಿ, ಪುಟಾಣಿ ಚಟ್ನಿ ತಿಂದಿರ್ತೀರಿ, ಗುರೇಳ ಚಟ್ನಿ ತಿಂದಿರ್ತೀರಿ, ಅಗಸಿ ಚಟ್ನಿ ತಿಂದಿರ್ತೀರಿ. ಭಾಳ ನಮೂನಿ ಚಟ್ನಿಗಳನ್ನು ನಮ್ಮ ಉತ್ತರ ಕರ್ನಾಟಕದೊಳಗೆ ಮಾಡ್ತಾರೆ. ಅದ್ರೊಳಗೆ ವಿಶೇಷವಾಗಿ ಈ ಕರಿಬೇವಿನ ಚಟ್ನಿನೂ ಒಂದ್ರಿ. ಈ ಚಟ್ನಿ ನೀವು ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.